ಇಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ ಇಬ್ಬರು. ಕನ್ನಡದ ಪ್ರತಿಭೆ, ಕರ್ನಾಟಕದ ಪ್ರತಿಭೆ ಮತ್ತು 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 ಇಂಥ ಒಂದು ಪ್ರತಿಭೆಗಳನ್ನ ಬೆಂಬಲಿಸಿ. ಯಾಕೆ ಅಂತಂದರೆ ನನಗೆ ಗೊತ್ತು, ವೈಯಕ್ತಿಕವಾಗಿ ತಂದೆ ಥರ ಹೇಳ್ತಾ ಇಲ್ಲ, ದಿನನಿತ್ಯ ಐದು ವರ್ಷ ಸತತವಾಗಿ ಹನ್ನೆರಡು ಗಂಟೆ, ಹತ್ತರಿಂದ ಹನ್ನೆರಡು ಗಂಟೆ ಏನೂ ಕೇಳದೆ, ಪ್ರಶ್ನೆಗಳು ಕೇಳದೆ, ಉತ್ತರ ಗೊತ್ತಿಲ್ಲದೆ, ಭವಿಷ್ಯ ಗೊತ್ತಿಲ್ಲದೆ ಹನ್ನೆರಡು ಗಂಟೆ ಸತತವಾಗಿ ಡ್ಯಾನ್ಸು, ಆ್ಯಕ್ಟಿಂಗು, ಆ್ಯಕ್ಷನ್ನು, ನಟನೆ, ತರಬೇತಿದಾರರು ಬರೋರು, ಕಲಿಸೋರು, ಹೋಗೋರು. ಇವನು ಹೋಗೋಣ, ಚೇತನ್ ಹತ್ರ ಹೋಗೋನು, ಚೇತನ್ ಡಿಸೋಜ ಹತ್ರ ಎರಡು ಅವರ್ ಅಲ್ಲಿ ಮಾಡೋಣ, ಮತ್ತೆ ವಾಪಸ್ ಬರೋಣ, ಮತ್ತೆ ಊಟ ಮಾಡೋಣ, ಮತ್ತೆ ಡ್ಯಾನ್ಸ್ ಮುರಳಿ ಮಾಸ್ಟರ್ ಹತ್ರ ಹೋಗೋಣ, ಈ ಥರ ಮತ್ತೆ ವಾಪಸ್ ಬಂದು ಸಾಯಂಕಾಲ ನಮ್ಮ ಜಿಮ್ ಇನ್ಸ್ಟ್ರಕ್ಟರ್ ಭರತ್ ಗೌಡ ಅವ್ರ ಹತ್ರ ಹೋಗೋಣ. ಅಲ್ಲಿ ಅವ್ರ ಹತ್ರ ಯಾವುದೇ ಒಂದು ಸಪ್ಲಿ ಸಪ್ಲಿಮೆಂಟ್ಸ್ ಇರಲಿ, ಅದಿರಲಿ ಇದಿರಲಿ, ಯಾವುದೂ ತೊಗೊಳ್ದೇನೆ ಅವರು ಸಪ್ಲಿಮೆಂಟ್ಸ್ ತಗೋ ಅಂತ ಇವ್ನು ತಗೊಳ್ತಾ ಇಲ್ಲ, ತಗೊಳ್ದೇನೆ ಎರಡು ಅವರ್ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಇವತ್ತು ಈ ಹಂತ ತಲುಪಿದ್ದಾನೆ. ನನಗೆ ಖುಷಿ ಕೊಟ್ಟಿದೆ. ಡೆಫಿನೆಟ್ಲಿ ನಮ್ಮ ತಂದೆನೂ ಹೇಳೋರು, ಕಷ್ಟಪಟ್ಟರೆ ಬೆವರು ಸುರಿಸಿದ್ರೆ ಡೆಫಿನೆಟ್ಲಿ ಅದರ ಪ್ರತಿಫಲ ನೋಡ್ಬೋದು ಅಂತ. ಒಂದು ಸಣ್ಣ ಟೂರ್ನಮೆಂಟ್ ಗೆದ್ದಿದ್ದೆ ಈ ಹಿಂದೆ ಹೇಳಿದೆ, ಅವಾಗ ಇದೇ ಮಾತು ಹೇಳಿದ್ರು, ಇದೇ ಮಾತು ಇವನಿಗೆ ಹೇಳ್ತಾ ಇದೀನಿ. ಮತ್ತು ಸಾನ್ಯಾ ಅಫ್ಕೋರ್ಸ್ ಹುಟ್ಟಿರೋದೇ ನಟನೆಗಾಗಿ ಅನ್ಸುತ್ತೆ. ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಬಂದರು, ನಟನೆ ಮಾಡ್ತಾ ಬಂದರು, ರಾಜ್ಯ ಪ್ರಶಸ್ತಿ ಬಂತು. ಅದಾದ ನಂತರ ಯಾವಾಗ ನಾನು ಅವ್ರ ಕಾರ್ಯಕ್ರಮ ನೋಡಿದ್ರು, ಯಾರೇ ಕೇಳಿದ್ರು, ನನ್ನ ಸ್ನೇಹಿತ ಸುದೀಪ್ ಅವ್ರು ಕೇಳಿದಾಗಲೂ ಅಷ್ಟೇ ಬಿಗ್ ಬಾಸಲ್ಲಿ, ಇಲ್ಲ ನಾನು ಹೀರೋಯಿನ್ ಆಗಬೇಕು, ನಟನೆ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು ಅನ್ನೋರು. ಇವತ್ತು ಅವರ ಕನಸು ನನಸಾಗಿದೆ. ಡೆಫಿನೆಟ್ಲಿ ಇವರು ಒಂದು ದೊಡ್ಡ ಯಶಸ್ಸು ಕಾಣ್ತಾರೆ, ಒಂದು ದೊಡ್ಡ ಹೀರೋಯಿನ್ ಆಗಿ ಬೆಳೀತಾರೆ, ಅದ್ರ ಬಗ್ಗೆ ಎರಡು ಅನುಮಾನನೇ ಇಲ್ಲ. ಮತ್ತು ಕನ್ನಡ ಅಂತೂ ಅದ್ಭುತವಾಗಿ ಮಾತಾಡ್ತಾರೆ. ಈ ಹಿಂದೆ ಇದೇ ಜಾಗದಲ್ಲಿ ಹೇಳಿದ್ದೆ. ಮತ್ತು ಒಳ್ಳೆ ಭವಿಷ್ಯ ಇದೆ ಇಬ್ಬರಿಗೂ. Good luck to you, thank you, thank. ಇವತ್ತಿನ ಕಾರ್ಯಕ್ರಮದ ಕೇರ್ ಕೇಂದ್ರ ಬಿಂದು ನಮ್ಮ ಹುಟ್ಟಿದರೆ ಕನ್ನಡನಲ್ಲಿ ಹುಟ್ಟಬೇಕು ಅಂತ ಹೇಳಿದವರು ನಮ್ಮಲ್ಲೇ ಹಂಸಲೇಖ ಅವರ ಒಂದು, ನನ್ನ ಹಂಸಲೇಖ ಅವರ ನಂಟು ತುಂಬ ಹಿಂದೆ. ಯಾಕೆ ಅಂತಂದರೆ ನಮ್ಮ ತಂದೆಯವರ ಸಮಕಾಲೀನರು ಅಂತ ಹೇಳೋದ, ಅಥವಾ ಒಂದು ಪ್ರಿಂಟಿಂಗ್ ಪ್ರೆಸ್ ಇನ ಒಂದು ಹಿನ್ನೆಲೆ ಇದ್ದು ಇಬ್ಬರು ಬಂದಿರೋದು ಅಂತ ಹೇಳೋದ, ಅಥವಾ ಆ ಥರ ಒಂದು ಹಿನ್ನೆಲೆ ಇಟ್ಕೊಂಡು ಇವತ್ತು ಅವರ ತಮ್ಮ, ನಾ ಅವ್ರ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ. ಮತ್ತು ಇವತ್ತು ಹಂಸಲೇಖ ಅವರ ಒಂದು ಪ್ರಿಂಟಿಂಗ್ ಪ್ರೆಸ್ಸಿಂದಾನೇ ಒಂದು ಹಿನ್ನೆಲೆಯಿಂದ ಬಂದು ಕಷ್ಟಪಟ್ಟು ಇವತ್ತು ನಮ್ಮನ್ನೆಲ್ಲರನ್ನೂ ಏನಂತಾರೆ ಹಾಡೋ ಹಾಗೆ ಮಾಡಿ, ನೃತ್ಯ ಮಾಡೋ ಹಾಗೆ ಮಾಡಿ, ಮತ್ತು ಪ್ರತಿ ಬಾರಿನೂ ಅವರ ಸಾಂಗ್ ರೇಡಿಯೋನಲ್ಲಿ ಕೇಳ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಆ ಪ್ರತಿಭೆಗೆ ನನಗೆ ಮಾತುಗಳು ಬರ್ತಾ ಇಲ್ಲ. ಇನ್ನು ಎಕ್ಸ್ಟ್ರಾರ್ಡಿನರಿ ನಮ್ಮನ್ನೆಲ್ಲ ಹುರಿದುಂಬಿಸಿದ್ದಾರೆ, ನಮ್ಮೆಲ್ಲ ಇನ್ಸ್ಪೈರ್ ಮಾಡಿದ್ದಾರೆ ಅವರ ಸಂಗೀತದ ಮೂಲಕ. ಅವರು ವೇದಿಕೆ ಮೇಲೆ ಬರಬೇಕು.